ಅಕ್ರಮವಾಗಿ ಗಾಂಜಾ ಮಾರಾಟ, ಒಬ್ಬನನ್ನು ಬಂಧಿಸಿದ ಪೊಲೀಸರು. ಬಟ್ಲಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ನಿಮ್ಮಕಾಯಲಹಳ್ಳಿ ಬಳಿ ಅಕ್ರಮವಾಗಿ ಮಾರಾಟ ಮಾಡುತ್ತಿದ್ದ ಗಾಂಜಾ. ತಾಲ್ಲೂಕಿನ ಮುರುಗಮಲ್ಲ ಹೋಬಳಿಯ ನಿಮ್ಮಕಾಯಲಹಳ್ಳಿ ಗ್ರಾಮದ ಬಳಿ ಅಕ್ರಮವಾಗಿ ಗಾಂಜಾ ಮಾರಾಟ ಮಾಡುತ್ತಿದ್ದ ವ್ಯಕ್ತಿಯನ್ನು ಮಾಲು ಸಮೇತ ಬಟ್ಲಹಳ್ಳಿ ಪೊಲೀಸರು ಬಂಧಿಸಿದ್ದಾರೆ. ಹೊಸಕೋಟೆ ತಾಲ್ಲೂಕಿನ ಶಿವನಾಪುರ ಗ್ರಾಮದ ಎಸ್.ಜಿ. ಶಿವರಾಜ್ ಬಂಧಿತ ಆರೋಪಿ. ಆರೋಪಿಯಿಂದ 750 ಗ್ರಾಂ ಗಾಂಜಾ ಮತ್ತು ದ್ವಿಚಕ್ರ ವಾಹನವನ್ನು ವಶಪಡಿಸಿಕೊಳ್ಳಲಾಗಿದೆ. ಆರೋಪಿಯು ನಿಮ್ಮಕಾಯಲಹಳ್ಳಿ ಬಳಿ ಅನುಮಾನಾಸ್ಪದವಾಗಿ ಸಂಚರಿಸುತ್ತಾ ಯಾವುದೋ ಮಾದಕ ವಸ್ತು ಮಾರಾಟಕ್ಕೆ ಬಂದಿದ್ದಾನೆ ಎಂಬ ಖಚಿತ ಮಾಹಿತಿಯ ಮೇರೆಗೆ ಬಟ್ಲಹಳ್ಳಿ ಠಾಣೆಯ ಇನ್ಸ್ಪೆಕ್ಟರ್ ವೆಂಕಟರಮಣಪ್ಪ ಮತ್ತು ಸಿಬ್ಬಂದಿ ದಾಳಿ ನಡೆಸಿ ಆರೋಪಿಯನ್ನು ಬಂಧಿಸಿದ್ದಾರೆ. ಗಾಂಜಾವನ್ನು ಎಲ್ಲಿಂದ ಮತ್ತು ಯಾರಿಂದ ತೆಗೆದುಕೊಂಡಿದ್ದಾನೆ ಎಂಬ ಬಗ್ಗೆ ಆರೋಪಿ ಖಚಿತ ಮಾಹಿತಿ ನೀಡುತ್ತಿಲ್ಲ. ಆಂಧ್ರಪ್ರದೇಶದ ಯಾರೋ ಒಬ್ಬ ವ್ಯಕ್ತಿ ನೀಡಿದ. ಈ ಕಡೆ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಿ ಲಾಭ ಗಳಿಸಬಹುದು ಎನ್ನುವ ಆಸೆಯಿಂದ ಖರೀದಿಸಿದ್ದೇನೆ ಎಂದು ಹೇಳುತ್ತಿದ್ದಾನೆ. ಇನ್ನೂ ಸಂಪೂರ್ಣ ವಿಚಾರಣೆ ನಡೆಸಬೇಕಾಗಿದೆ ಎಂದು ಇನ್ಸ್ಪೆಕ್ಟರ್ ವೆಂಕಟರಮಣಪ್ಪ ಮಾಹಿತಿ ನೀಡಿದರು.
ಎಷ್ಟಿಗೆ ಮಾರ್ತೀಯಾ? 20,000ಕ್ಕೆ ಹಾಕಿದ್ರಲ್ಲಿ ಹಾಕು. ಅದು ವೇಯಿಂಗ್ ಮಿಷಿನ್ ಕೊಡು, ವೇಯಿಂಗ್ ಮಿಷಿನ್. ಇದು ಸ್ಮಾಲ್ ಸ್ಮಾಲ್ ಇರ್ತದೆ. ಅದು ಸಿಗರೇಟ್ ತೆಗೆದ್ಬಿಟ್ಟು ಅದರೊಳಗೆ ಹಾಕ್ತಾರೆ. ಹಾಕ್ಬಿಟ್ಟು ಸ್ಮೋಕ್ ಮಾಡ್ತಾರೆ. ಸ್ಮೋಕ್ ಮಾಡಿದ್ರೆ you will get. ಇಲ್ಲಿ ಬಾ, ಇಲ್ಲಿ ಬಾ. ಹಿಂಗಿಡು, ಹಿಂಗಿಡು, ಹಿಂಗಿಡು. ಜೀರೋ ಮಾಡು.
ಸರ್, ಕಾಣಿಸ್ಬೇಕು ಸರ್, ಕಾಣಿಸ್ಬೇಕು ಸರ್.
ಈ ಕಡೆ ಬರುತ್ತಲ್ಲ.
ನಂಬರ್ ಈ ಕಡೆ.
ಮೇಡಮ್, ಇಲ್ಲಿ ಬನ್ನಿ. ಜೀರೋ ಬಂದು ವೆಯ್ಟ್ ನೋಡೋಣ. ಬಪ್ಪ ಇಲ್ಲಿ ಪಂಚರ್ ಬನ್ನಿ. ಸರ್, ಜೀರೋ ಬಂದು.
ಆಫ್ ಮಾಡಿ, ಆನ್ ಮಾಡಿ.
ಹಾಂ, ಬಂತು ಬಿಡು.
ಬಂದು ಬಿಡೋಣ.
ಬಂತು ಬಿಡು. ಗಾಳಿಗೆ ಒಂಚೂರು ಇದಾಗುತ್ತೆ. ಇರಲಿ ಬಿಡು. ಹಾಂ, ತೊಂದರೆ ಇಲ್ಲ. 750 ಇದೆ ಮೇಡಮ್, ಅಲ್ವಾ? ಅದು ಸ್ವಲ್ಪ ಇದು ಝೂಮ್ ಮಾಡಿ ನೋಡಿ, ತಗೊಳ್ರಪ್ಪ. 745, 750 ಇದೆ. ಓಕೆ, ಇದು ಕವರ್ ಕೊಡು, ಬ್ಯಾಗು. ಬ್ಯಾಗಲ್ಲಿ ಹಿಂಗೆ ಬರ್ಕೊಂಡು ಅಡ್ರೆಸ್.